ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣದ ಮುಂಚಿತ ಬರುವ ರವಿವಾರ ಐತಿಹಾಸಿಕ ನಗರಿ ಜಮಖಂಡಿಯ ರಾಮೇಶ್ವರ ದೇವಸ್ಥಾನ, ಪಾರ್ವತಿ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನಗಳ ಸುತ್ತಮುತ್ತಲಿನ ಸ್ಥಳಗಳ ಸ್ವಚ್ಛತಾ ಕಾರ್ಯಕ್ರಮವು ಬಸಯ್ಯ ಮಠಪತಿಯವರ ನೇತೃತ್ವದಲ್ಲಿ ಕಡಪಟ್ಟಿ ಹಾಗೂ ಜಮಖಂಡಿಯ ಎಲ್ಲ ಗೆಳೆಯರ ಬಳಗದ ವತಿಯಿಂದ ತನು ಮನ ಧನದಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಸ್ವಚ್ಛತಾ ಕಾರ್ಯಕ್ರಮವು ಹಮ್ಮಿಕೊಂಡಿದ್ದರು. ಸಂಪಾದಕರು ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, Jamkhandi.
ನೀರು ಈಗ ಅದೇ ಅದು ಕಾಣಿಸ್ತಾ ಇಲ್ಲ, ಈಗ ಗೊತ್ತಾಗೈತಿ, ಕೈ ಆಗಿಲ್ಲ ನೋಡಿ. ಅದೇ. ಕುರ್ಚಿ ತಗೊಳ್ಳಿ.
ನನ್ನ ಹೆಸರು ರವೀಂದ್ರ ಶ್ರೀರಾಜ್ ಶೆಟ್ಟಿ ತಳ್ಳಿ. ಕಡಪಟ್ಟಿ ಕಾಲೇಜಿನಲ್ಲಿ ಪ್ರಭಾರಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸದ್ಯಕ್ಕೆ ರಾಮೇಶ್ವರ ಶ್ರಾವಣ ನಿಮಿತ್ತ ಇಲ್ಲಿ ಬಹಳಷ್ಟು ಭಕ್ತಾದಿಗಳು ರಾಜ್ಯ ಹಾಗೂ ಅಂತಾರಾಜ್ಯದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂದ ಈ ಒಂದು ದೇವಾಲಯ ಸ್ವಚ್ಛತೆಗಾಗಿ ನಮ್ಮ ಮುಖಂಡರಾದಂಥ ಬಸಯ್ಯ ಮಠಪತಿಯವರ ನೇತೃತ್ವದಲ್ಲಿ ಕಡಪಟ್ಟೆ ಹಾಗೂ ಜಮಖಂಡಿಯ ಎಲ್ಲ ಬಂಧು ಬಳಗವನ್ನು ಕರೆದುಕೊಂಡು ಈ ಒಂದು ರಾಮೇಶ್ವರ ಒಂದು ಸುತ್ತಮುತ್ತಲಿನ ಜಾಗ ಆಗಿರ್ಬೋದು ಅಥವಾ ರಾಮೇಶ್ವರ ದೇವಸ್ಥಾನ, ಪಾರ್ವತಿ ದೇವಸ್ಥಾನ ಮತ್ತು ದತ್ತಾತ್ರೇಯ ದೇವಸ್ಥಾನ ಹಾಗೂ ಇಲ್ಲಿ ಅರಳಿಯ ಕಟ್ಟೆಯನ್ನು ಸುತ್ತಮುತ್ತಲಿನ ಎಲ್ಲ ವಾತಾವರಣವನ್ನು ಅತ್ಯಂತ ಶುಚಿಗೊಳಿಸುವ ಮುಖಾಂತರ ಒಂದು ಆದರ್ಶಮಯವಾದಂಥ ಒಂದು ಕಾರ್ಯಕ್ರಮಕ್ಕೆ ಇವರು ಚಾಲನೆ ನೀಡಿರುತ್ತಾರೆ. ಈ ಒಂದು ರಾಮೇಶ್ವರ ದೇವಸ್ಥಾನ ಭಾಳ ಐತಿಹಾಸಿಕವಾದ ಒಂದು ಸ್ಥಳವಾಗಿದ್ದು, ಯಾಕಂದರೆ ರಾಮ ಇಲ್ಲಿ ಬಂದು ತಪಸ್ಸನ್ನು ಆಚರಿಸಿ ಈ ಒಂದು ಸ್ಥಳವನ್ನು ಪವಿತ್ರ ಮಾಡಿದಂಥ ಪ್ರತೀತಿ ಇದೆ. ಈ ಒಂದು ದೇವಸ್ಥಾನದಲ್ಲಿ ರಾಜ ಮಹಾರಾಜರು ಬಹಳಷ್ಟು ಅವರ ಆದರ್ಶಮಯವಾಗಿ ಈ ಒಂದು ದೇವಸ್ಥಾನಕ್ಕೆ ನಡೆದುಕೊಳ್ತಾ ಇದ್ದರು. ಇಡೀ ಸಂಸ್ಥಾನ ಈ ಪರಶುರಾಮ ಪಟವರ್ಧನ ಅವರು ಸಂಸ್ಥಾನದವರು ಈ ಒಂದು ದೇವಸ್ಥಾನಕ್ಕೆ ವಿಧೇಯರಾಗಿ ನಡೆದುಕೊಂಡದ ಕಾರಣಕ್ಕಾಗಿ ದೇವರು ಅವರನ್ನು ಸುರಕ್ಷತೆಯಿಂದ ಕಾಪಾಡಿಕೊಂಡು ಎಲ್ಲ ಒಂದು ಕೆಲಸಗಳಲ್ಲಿ ಅವರಿಗೆ ಜಯವನ್ನು ತಂದು ಕೊಡ್ತದ ತಂದ ನಮ್ಮ ಇತಿಹಾಸದ ಮುಖಾಂತರ ನಾವು ಇಲ್ಲಿ ತಿಳಿದುಕೊಳ್ತಾ ಇದ್ದೀವಿ. ಈ ಒಂದು ದೇವಸ್ಥಾನಕ್ಕೆ ಯಾರು ನಡೆದುಕೊಳ್ತಾರ ಅವರಿಗೆ ಎಲ್ಲ ದೇವರು ಸಕಲ ಸೌಕರ್ಯಗಳನ್ನು, ಎಲ್ಲ ಸೌಲಭ್ಯಗಳನ್ನು ಆರ್ಥಿಕವಾಗಿ ಆಗಿರ್ಬೋದು, ಮಹಿಳೆಯರ ಒಂದು ಸಂಕಲ್ಪ ಆಗಿರ್ಬೋದು, ಎಲ್ಲ ಭಕ್ತಾದಿಗಳಿಗೆ ಈಡೇರಿಸುವ ಒಂದು ಆದರ್ಶಮಯವಾದಂಥ ಒಂದು ಈ ಸ್ಥಳವಾಗಿದೆ. ಇಂಥ ಒಂದು ಸಿದ್ಧಿ ಕ್ಷೇತ್ರದಲ್ಲಿ ನಾವೆಲ್ಲರೂ ಇವತ್ತು ಕಡಪಟ್ಟಿ ಎಲ್ಲ ಹಾಗೂ ಜಮಖಂಡಿಯ ಸದ್ಭಕ್ತರು ನಮ್ಮ ಹಿರಿಯರ ಸಮ್ಮುಖದಲ್ಲಿ ಶ್ರೀಕಾಂತ್ ರಾಮದುರ್ಗ ಅವ್ರಿಗೂ ಹಾಗೂ ಇಲ್ಲಿ ಬಸಯ್ಯ ಕಡ್ಕೊಳ್ಳವರು ಹಾಗೂ ಚಿಕ್ಕಯ್ಯ ಪೂಜಾರಿ ಅವರು ಹಾಗೂ ಬಸವರಾಜ್ ಮಾಳಿ ಅವರು, ಶ್ರೀಕಾಂತ್ ಚಟ್ನಿ ಅವರು, ಇನ್ನುಳಿದ ನಮ್ಮ ಎಲ್ಲ ಸಂಘಟಕರು ಇಲ್ಲಿ ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮವನ್ನು ಯಾವುದೇ ತನುಮನಧನದಿಂದ ಯಾವ ಅಪೇಕ್ಷೆ ಇಲ್ಲದೆ ಬಸಯ್ಯ ಮಠಪತಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೀವಿ. ಈ ಒಂದು ಸುತ್ತಮುತ್ತಲಿನ ವಾತಾವರಣ ಇಟ್ಟು ಹಚ್ಚ ಹಚ್ಚ ಹಸಿರಾಗಲಿಕ್ಕೆ ಕಾರಣ ಏನಂದರೆ, ಪ್ರತಿ ವರ್ಷವೂ ಸುಮಾರು ಒಂದು 20-30 ಗಿಡಗಳನ್ನು ಹಚ್ಚಿ ಈ ಒಂದು ಉದ್ಯಾನವನವನ್ನು ನಿರ್ಮಿಸಿದ್ದಾರೆ. ಈ ಒಂದು ಸುತ್ತಮುತ್ತ ಯಾವ ಹಳ್ಳಿಯವರು ಇಲ್ಲಿ ಬಂದರೂ ಸದಕ್ಕೆ ಎಂಥ ಒಂದು ದೇವಸ್ಥಾನವನ್ನು ಇಲ್ಲಿ ಸೃಷ್ಟಿಸಿದಾರಪ್ಪ, ಒಂದು ಇಲ್ಲಿ ಬಂದರೆ ಇಲ್ಲೊಂದು ಸುಖ ಶಾಂತಿ ನೆಮ್ಮದಿ ಸಿಗ್ತತಿ ಅನ್ನೋ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಇದಕ್ಕೆಲ್ಲ ಒಂದು ಕಾರಣೀಕರ್ತರಾದಂಥ ಎಲ್ಲ ಭಕ್ತರಿಗೂ ನಮ್ಮ ಸಂಘಟನೆಯ ಪರವಾಗಿ ಹಾಗೂ ಈ ಅರ್ಚಕ ಬಂಧುಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಒಂದು ಮಾತನ್ನು ಮುಗಿಸ್ತೇನೆ.
ಆದಂಥ ರಾಮೇಶ್ವರ ಹಾಗೂ ಬಸವಣ್ಣ ದೇವರಿಗೆ ನಮಸ್ಕರಿಸುತ್ತಾ, ಈ ಶ್ರಾವಣ ನಿಮಿತ್ತವಾಗಿ ಹಮ್ಮಿಕೊಂಡಂಥ ನಮ್ಮ ಸ್ನೇಹ ಬಳಗದ ಎಲ್ಲ ನಮ್ಮ ಆತ್ಮೀಯರಿಗೂ ನಮ್ಮ ಕಡಪಟ್ಟಿ ಹಾಗೂ ಜಮಖಂಡಿ ವತಿಯಿಂದ ಈ ಶ್ರಾವಣ ನಿಮಿತ್ತವಾಗಿ ಪ್ರತಿ ವರ್ಷದಂತೆ 10-15 ವರ್ಷಗಳಿಂದ ಶ್ರಾವಣ ಮುಂಚಿತವಾಗಿ ಬರುವ ರವಿವಾರ ಎಲ್ಲರಿಗೂ ನಾಳೆ ಇರುವುದರಿಂದ ಇವತ್ತು ಒಂದು ಮೆಸೇಜ್ ಅಥವಾ ಕಾಲ್ ಮುಖಾಂತರ ಎಲ್ಲರಿಗೂ ಒಂದು ಅವರಿಗೆ ಸೂಚನೆ ಕೊಟ್ಟಿರ್ತೇವೆ. ಆ ಕಾರಣಕ್ಕಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಏನೋ ಇತ್ತು ಬದಿಗಿಟ್ಟು ಎಲ್ಲರೂ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದು ಈ ಪುಣ್ಯಕ್ಷೇತ್ರ ಆದಂಥ ಈ ರಾಮದೇವರ ಮತ್ತು ದತ್ತ ಮಂದಿರ ಹಾಗೂ ಪಾರ್ವತಿ ದೇವಸ್ಥಾನವನ್ನು ಸುತ್ತಮುತ್ತಲೇ ಎಲ್ಲ ಹಿರಿಯರು ಅವರಿವರನ್ನದೇ ಸಣ್ಣ ಮಕ್ಕಳು ಹಿಡ್ಕೊಂಡು ಮತ್ತು ಅರ್ಕಸಾಲಿಯವರು ಹಿಡ್ಕೊಂಡು ಇನ್ನು ಉಳಿದ ಎಲ್ಲ ಒಳಗ ಉತ್ಸವ ಮೂರ್ತಿಗಳನ್ನು ಹಿಡ್ಕೊಂಡು ಎಲ್ಲ ಸುಸಜ್ಜಿತವಾಗಿ ಸ್ವಚ್ಛತಾವನ್ನು ಮಾಡಿ ಈ ರಾಮೇಶ್ವರ ದೇವಸ್ಥಾನ ಈ ಪ್ರತಿ ಸೋಮವಾರ ಜಾತ್ರೆ ಇರುವುದರಿಂದ, ಈ ಪುಣ್ಯಕ್ಷೇತ್ರ ಇರುವುದರಿಂದ ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳು ಬರುವುದರಿಂದ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಸುತ್ತಮುತ್ತಲು ಎಲ್ಲ ಸ್ವಚ್ಛ ಮಾಡಿ ಆಮೇಲೆ ರಾಮೇಶ್ವರಿಗೆ ಈ ಶ್ರಾವಣ ಮುಖಾಂತರ ಮತ್ತು ಪ್ರತಿ ಈ ಶ್ರಾವಣಕ್ಕೆ ಒಂದು ದಿನನಿತ್ಯ ಅಭಿಷೇಕ ನಡೆಯುವುದರಿಂದ ಅದರ ಸಲುವಾಗಿ ನಾವೆಲ್ಲ ಈ ಸುತ್ತಮುತ್ತ ಸ್ವಚ್ಛತಾವನ್ನು ಮಾಡಿ ಒಂದು ಏನಪ್ಪಾ ಅಂತಂದ್ರೆ ಒಂದು ಮಡಿ ಆಗುವಂಥ ಒಂದು ಜಾಗವನ್ನು ಮಾಡಿ ನಮ್ಮ ಹಿರಿಯರು ಮತ್ತು ಎಲ್ಲ ನಮ್ಮ ಕಮಿಟಿಯವರು ಗೆಳೆಯರು ಅಭಿಷೇಕ ಮಾಡಿ ಲಾಸ್ಟಿಗೆ ಎಲ್ಲರಿಗೂ ಬಂದಂಥವ್ರಿಗೆ ಒಂದಿಷ್ಟು ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಅವರ ಸಹ ಪ್ರೀತಿಯಿಂದ ಬಂದಿದ್ದಕ್ಕೆ ನಮ್ಮ ಕಮಿಟಿ ವತಿಯಿಂದ, ನಮ್ಮ ಗೆಳೆಯರ ವತಿಯಿಂದ, ಅರ್ಚಕರ ವತಿಯಿಂದ ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೇನೆ.
ಬಾಬಾ ಸಂಗೊಳ ಬರ್ರಿ.